ಧರ್ಮ ಸಂಸ್ಥಾಪನೆ ರಾಮ ಮಾಡಿದ್ದರ ಹಿಂದೆ ಅಗಸ್ತ್ಯರ ಎಷ್ಟು ದೊಡ್ಡ ಕೊಡುಗೆ ಇದೆ ಅಂತ ಹೇಳೋದನ್ನು ನಾವು ಕಾಣ್ಬೋದು. ರಾಮನ ಪ್ರಾರಬ್ಧ ಮಾತ್ರ ಹೋಗುವುದಲ್ಲ, ನಮಗೆಲ್ಲರಿಗೂ ಇಂಥ ಜಾಗಕ್ಕೆ ಹೋಗಿ ಪೂಜಿಸಿದರೆ ನಿಮ್ಮ ಪ್ರಾರಬ್ಧ ಹೋಗ್ತದೆ ಅಂತ ಹೇಳೋದನ್ನು ಅಗಸ್ತ್ಯರು ಅಂದೇ ನೋಟಿಫೈ ಮಾಡಿದರು. ರಾವಣನೊಟ್ಟಿಗೆ ಅವರು ನೇರವಾಗಿ ಯುದ್ಧ ಮಾಡುವಾಗಿಲ್ಲ, ಯಾಕಂದರೆ ರಾವಣನು ಶಿವಭಕ್ತ, ಅಗಸ್ತ್ಯರು ಶಿವಭಕ್ತ. ವಸಿಷ್ಠರನ್ನ ಕರ್ಕೊಂಬಂದು ಯೋಗ ವಾಸಿಷ್ಠವನ್ನು ರಾಮನಿಗೆ ಹೇಳ್ಕೊಡ್ತಾರೆ.
ಸರ್, ನೀವು ಈ ಹಿಂದೆ ಒಂದು ಕಾಲಘಟ್ಟದಲ್ಲಿ ರಾಮನಿಗೂ ಮತ್ತು ಅಗಸ್ತ್ಯರಿಗೂ ಒಂದು ನಂಟಿತ್ತು ಅಂತ ಹೇಳಿದ್ರಿ. ಸೊ ಅವರ ಪಾತ್ರ ಏನು, ಅಗಸ್ತ್ಯರ ಪಾತ್ರ ಏನು ರಾಮಾಯಣದಲ್ಲಿ? ಸೊ ಅದ್ರ ಬಗ್ಗೆ ತಿಳಿಸಿ.
ಶ್ರೀರಾಮ ಅಗಸ್ತ್ಯರ ಕಣ್ಮಣಿ. ದಶರಥನಿಗೆ ಅಗಸ್ತ್ಯರು ಗುರುಗಳಾಗಿದ್ದರು, ವಸಿಷ್ಠರು ಗುರುಗಳಾಗಿದ್ದರು. ಈ ಎಲ್ಲ ಋಷಿಮುನಿಗಳು ಚಿಂತನೆ ಮಾಡಿ ಭಗವಂತನ ಪ್ರಾರ್ಥನೆ ಮಾಡಿ ಆ ಒಂದು ಸೂರ್ಯವಂಶದಲ್ಲಿ ರಾಮ ಅವತಾರವಾಗುವಾಗೆ ಒಂದು ಸಂಕಲ್ಪವನ್ನು ಮಾಡ್ತಾರೆ. ರಾಮ ಬಾಲಕನಾಗಿದ್ದಂಥ ಒಂದು ಸಂದರ್ಭದಲ್ಲಿ ವಿಶ್ವಾಮಿತ್ರ ಋಷಿಗಳು ಬಂದು ರಾಮನನ್ನು ಸಿದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ, ರಾಮ ಲಕ್ಷ್ಮಣರನ್ನು. ಆ ಸಂದರ್ಭದಲ್ಲಿ ಎಲ್ಲ ವಿಶ್ವಾಮಿತ್ರರು ತಮ್ಮ ಜ್ಞಾನವನ್ನು, ತಮ್ಮ ವಿದ್ಯೆಯನ್ನು ಅವರಿಗೆ ಧಾರೆ ಎರೀತಾರೆ. ಆದರೆ ಆ ಮಧ್ಯದಲ್ಲಿ ಮಾರೀಚ ಮತ್ತು ಇನ್ನು ತಾಟಕಿ ಇಬ್ಬರು ಬಂದು ಅವರಿಗೆ ತೊಂದರೆ ಕೊಡ್ತಾರೆ. ಈಗ ಇಂಗ್ಲೆಂಡ್ನಲ್ಲಿ ದೊಡ್ಡ ಟೆಸ್ಟ್ ಮ್ಯಾಚಿಗೆ ಮುಂಚೆ ಒಂದು ಸಣ್ಣ ಕೌಂಟಿ ಮ್ಯಾಚ್ ಆಡ್ತಾರಲ್ಲ ನಮ್ಮ ಕ್ರಿಕೆಟ್ ಪ್ಲೇಯರು, ಹಾಗೆ ಈ ಮಾರೀಚ ಮತ್ತು ತಾಟಕಿಯನ್ನು ಯಾರು ರೆಡಿ ಮಾಡಿದ್ದು? ಅವರು ಗಂಧರ್ವರಾಗಿದ್ದರು. ಅವ್ರನ್ನ ಶಾಪ ಹಾಕಿ ರಾಕ್ಷಸರನ್ನಾಗಿ ಮಾಡಿದ್ದು ಅಗಸ್ತ್ಯರು. ಒಂದು ರಾಮನಿಗೆ ಟ್ರೈನಿಂಗ್ ಇರಲಿ ಫಸ್ಟಿಗೆ ಅಂತ ಹೇಳಿ, to have a bigger battle. ಆಮೇಲೆ ಇನ್ನೊಂದು, ರಾಮ ಸ್ವಲ್ಪ ಡಿಪ್ರೆಸಿವ್ ಟೆಂಡೆನ್ಸಿ ಇತ್ತು. ಅದು ಸೂರ್ಯವಂಶದ ಸುಮಾರು ರಾಜಕುಮಾರಿಗೆ ಆ ಟೆಂಡೆನ್ಸಿ ಇತ್ತು. 24 ಜನ ಜೈನ ತೀರ್ಥಂಕರಲ್ಲಿ ಭಾಳಷ್ಟು ಜನ ಸೂರ್ಯವಂಶದವರು ಇದ್ದರು. ಅದು ಸನಾತನ ಧರ್ಮದಲ್ಲಿ ಇದ್ದವರು ಹೇಗೆ ಜೈನ ಧರ್ಮಕ್ಕೆ ಹೋದರು ಅಂತ ಹೇಳಿದ್ರೆ, ಕ್ಷತ್ರಿಯರು ಯಾವುದೋ ಒಂದು ಗಳಿಗೆಯಲ್ಲಿ ಈ ತಮ್ಮ ಒಂದು ಕ್ಷಾತ್ರ ಇದರಲ್ಲಿ ಕ್ಷೇತ್ರದಲ್ಲಿ ಹಿಂಸೆ ಇದೆ ಅಂತ ಹೇಳುವ ಒಂದು ಮನೋಭಾವ ತಳೆದಾಗ ಡಿಪ್ರೆಸಿವ್ ಟೆಂಡೆನ್ಸಿಗೆ ಹೋಗ್ತಾರೆ ಅವರು. ಆ ಒಂದು ಸಂದರ್ಭದಲ್ಲಿ ಯಾರು ದೇಶವನ್ನು ಕಾಯಬೇಕು ಅಂಥವನು ಸನ್ಯಾಸನ ತಗೊಂಡ್ಬಿಟ್ರೆ ಸಮಾಜ ಹೇಗೆ ರಕ್ಷಣೆ ಆಗುತ್ತೆ ಹೇಳಿ. ಆ ರೀತಿಯ ಒಂದು ಸಣ್ಣ ಮನೋಭಾವ ರಾಮನಿಗೆ ಬಂತು. ಯಾವಾಗ ಅಂದರೆ ಈ ವಿಶ್ವಾಮಿತ್ರರೊಟ್ಟಿಗೆ ಇದು ರಾಮ ಸಿದ್ಧಾಶ್ರಮಕ್ಕೆ ಹೋಗೋದಕ್ಕೆ ಮುಂಚೆ ಅಂಥ ಸಂದರ್ಭದನ್ನು ಅಗಸ್ತ್ಯರು ಸೂಕ್ಷ್ಮವಾಗಿ ಗ್ರಹಿಸ್ತಾರೆ. ವಸಿಷ್ಠರನ್ನ ಕರ್ಕೊಂಬಂದು ಯೋಗ ವಾಸಿಷ್ಠವನ್ನು ರಾಮನಿಗೆ ಹೇಳ್ಕೊಡ್ತಾರೆ. ಯೋಗ ವಾಸಿಷ್ಠ ನಿಮಗೆ ವಾಲ್ಮೀಕಿ ರಾಮಾಯಣದಲ್ಲಿ ಅದನ್ನು ವಿಸ್ತೃತವಾಗಿ ಬರೆದಿಲ್ಲ, ಅದನ್ನು ರೆಕಾರ್ಡ್ ಮಾಡಿರ್ತಕ್ಕಂಥವ್ರು ಅಗಸ್ತ್ಯರು. ಇವತ್ತು ಯೋಗ ವಾಸಿಷ್ಠ ಆಧ್ಯಾತ್ಮಿಕ ಸಾಧಕರಿಗೆ ಬಹಳ ದೊಡ್ಡ ಒಂದು ಅದು ಗ್ರಂಥ ಅದು. ಆ ರೀತಿ ರಾಮನ ವ್ಯಕ್ತಿತ್ವದ ನಿರ್ಮಾಣದಲ್ಲಿ ಅಗಸ್ತ್ಯರದ ಕೊಡುಗೆ ಬಹಳ ಇದೆ. ಅದು ಅಂಥ ರಾಮ ಈ ರಾವಣನನ್ನು ನಿಷ್ಕ್ರಿಯಗೊಳಿಸೋದಕ್ಕೆ ಅಗಸ್ತ್ಯರು ಏನೇನು ಕಾಯಕಲ್ಪಗಳು ಬೇಕು ಎಲ್ಲ ಮಾಡಿದರು. Agastya ಆಶ್ರಮಕ್ಕೆ ರಾಮ ಬರ್ತಾರೆ. ಅದಕ್ಕಿಂತ ಮುಂಚೆ ವನವಾಸ ಪ್ರಾರಂಭ ಕಾಲದಲ್ಲಿ ಅಗಸ್ತ್ಯರಿಗೆ ಪಾದಪೂಜೆ ಮಾಡಿರ್ತಾನೆ. ವನವಾಸ ಕಾಲದಲ್ಲಿ Agastya ಆಶ್ರಮಕ್ಕೆ ಬಂದ ಶ್ರೀರಾಮನಿಗೆ ಅಗಸ್ತ್ಯರು 16 ದೇವತೆಗಳಿಗೆ ಪೂಜೆ ಮಾಡೋದು ಕಾಣ್ತಾ ಇದೆ ಆಶ್ರಮದಲ್ಲಿ. ಅಲ್ಲಿವರೆಗೆ ವಿಗ್ರಹಾರಾಧನೆಗೆ ರೆಫರೆನ್ಸ್ ಇಲ್ಲ ನಮ್ಮ ಲಿಟ್ರೇಚರಲ್ಲಿ. We can say that that was the first reference for ವಿಗ್ರಹಾರಾಧನ in our Purana.
ನಮ್ಮ ಲಿಟ್ರೇಚರಲ್ಲಿ, ಏನ್ಷಿಯಂಟ್ ಲಿಟ್ರೇಚರಲ್ಲಿ ಫಸ್ಟ್ ರೆಫರೆನ್ಸ್. ಆ 16 ದೇವತೆಗಳು ಯಾರ್ಯಾರು ಅಂತ ಹೇಳೋದನ್ನು ನಾವು ವಾಲ್ಮೀಕಿ ರಾಮಾಯಣದಲ್ಲಿ ನೋಡ್ಬೋದು. ಅಂದರೆ ಎನರ್ಜಿಯ ಡಿಫರೆಂಟ್ ಡೈಮೆನ್ಷನ್ಗಳನ್ನು ಅಗಸ್ತ್ಯರು ಹೇಗೆ ಪಡ್ಕೊಳ್ಬೋದು ಅಂತ ಹೇಳೋದನ್ನು ಅವತ್ತೇ ಸೂಚಿಸಿದರು. ಅಂತ ಅಗಸ್ತ್ಯರು ರಾಮ ಬಂದಾಗ ಒಂದು ಬತ್ತಳಿಕೆಯನ್ನು ಕೊಡ್ತಾರೆ. ಆ ಬತ್ತಳಿಕೆಯಲ್ಲಿ ಎಷ್ಟು ಬಾಣ ತೆಗೆದರೂ ವಾಪಸ್ಸು ರೀಜನ್ರೇಟ್ ಆಗುತ್ತೆ. ಇನ್ನೊಂದು ಬ್ರಹ್ಮಾಸ್ತ್ರವನ್ನು ಕೊಡ್ತಾರೆ. ಇವತ್ತು ನ್ಯೂಕ್ಲಿಯರ್ ಬಾಂಬ್ ಅಂತ ನಾವು ಏನು ಹೇಳ್ತೀವಿ ಅದಕ್ಕೆ ಸರಿಸಮಾನವಾದಂತಹ ಒಂದು ಆಯುಧ ಅದು. ಇನ್ನು ರಾಮನಿಗೆ ಅಷ್ಟು ಕೊಟ್ಟಿದ್ದರಿಂದ ಅವನು ರಾವಣನೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. Even while waging war and even before that ಶ್ರೀಲಂಕೆಗೆ ಸೇತುವೆ ಆಗಬೇಕು. ಸೇತುವೆ ಆಗಬೇಕಂತಂದರೆ ಅದಕ್ಕೆ ಇಂಜಿನಿಯರ್ಸ್ ಬೇಕು. ಅಂಥ ಸಂದರ್ಭದಲ್ಲಿ ಈ ವಾನರೊಂದು ಅಷ್ಟು ಜನ ಅಗಸ್ತ್ಯರಿಂದ ಟ್ರೈನ್ ಆಗಿದ್ದರು. They took the lead in, ಅಂದರೆ ಗ್ರಾವಿಟೇಷನ್ ಫೋರ್ಸನ್ನು ನ್ಯೂಟ್ರಲೈಸ್ ಮಾಡೋದು ಅಗಸ್ತ್ಯರಿಗೆ ಗೊತ್ತಿತ್ತು. ಅದು ಈ ಸೇತುವೆ ನಿರ್ಮಾಣಕ್ಕೆ ಬಳಕೆ ಆಯ್ತಂತೆ. ಅದಾದ ನಂತರ ಈ ಸಿದ್ಧರು ಅಗಸ್ತ್ಯರ ಒಟ್ಟಿಗೆ ಈ ಯುದ್ಧರಂಗವನ್ನು ಪ್ರವೇಶಿಸ್ತಾರೆ. ರಾವಣನೊಟ್ಟಿಗೆ ಅವರು ನೇರವಾಗಿ ಯುದ್ಧ ಮಾಡುವಾಗಿಲ್ಲ, ಯಾಕಂದರೆ ರಾವಣನು ಶಿವಭಕ್ತ, ಅಗಸ್ತ್ಯರು ಶಿವಭಕ್ತ. ನೋಡಿ ಹೇಗಿದೆ ಅಂತ. ಆದರೆ ಅಗಸ್ತ್ಯರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಈ ರಾಮನ ದೀರ್ಘ ಬಳಲಿಕೆ ಇದೆಯಲ್ಲ ಅವನ ಮುಖದಲ್ಲಿ ಕಾಣ್ತಾ ಇದೆ. ಈ ಬಳಲಿಕೆಯಿಂದ ಒಬ್ಬ ವ್ಯಕ್ತಿ ಸೊರಗಿದ್ರೆ ಅವನು ಯುದ್ಧ ಮಾಡೋದು ಖಂಡಿತ ಯಶಸ್ವಿ ಆಗಲ್ಲ. ಕಿಲ್ಲರ್ಸ್ ಇನ್ಸ್ಟಿಂಕ್ಟ್ ಅನ್ನಲ್ಲಿ ಹೊರಟೋಗುತ್ತೆ. ಆ ಸಂದರ್ಭದಲ್ಲಿ ಅಗಸ್ತ್ಯರು ಶ್ರೀರಾಮನಿಗೆ ಆದಿತ್ಯ ಹೃದಯವನ್ನು ಬೋಧಿಸ್ತಾರೆ. ಇದು ಕೇವಲ ರಾಮನಿಗೆ ಬೋಧಿಸಿದಲ್ಲ, ನಮ್ಮ ಪೂರ್ತಿ ಮನುಕುಲಕ್ಕೆ ಅದು ದೊಡ್ಡ ಬೋಧನೆ ಆಗುತ್ತೆ. ಆದಿತ್ಯ ಹೃದಯವನ್ನು ಬೋಧಿಸಿ ಇಂದ್ರಜಿತು ಮಹಾಮಾಯಾವಿ, ಅವನನ್ನು ಯುದ್ಧದಲ್ಲಿ ಹೇಗೆ ಗೆಲ್ಲುವುದು ಅಂತೆಲ್ಲ ಟೆಕ್ನಾಲಜಿಯನ್ನು ಸಿದ್ಧರು ಲಕ್ಷ್ಮಣನಿಗೆ ಹೇಳ್ಕೊಡ್ತಾರೆ. ಇದು ವಿಸ್ತೃತವಾದಂಥ ವಿವರ ಅಗಸ್ತ್ಯರ ಕಾವ್ಯಗಳಲ್ಲಿದೆ, ವಾಲ್ಮೀಕಿ ರಾಮಾಯಣದಲ್ಲಿಯೂ ಇದೆ. ರಾವಣನನ್ನು ನಿಷ್ಕ್ರಿಯಗೊಳಿಸಿದಂತಹ ರಾಮನಿಗೆ ರಾವಣ ಒಬ್ಬ ಮಹಾಜ್ಞಾನಿಯಾಗಿದ್ದರಿಂದ ಒಂದಷ್ಟು ಪ್ರಾರಬ್ಧ ಬರ್ಬೋದು ಅಂತ ಹೇಳಿ ಅಗಸ್ತ್ಯರು ಶ್ರೀರಾಮನನ್ನು ಬೇರೆ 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 ಶಿವ ದೇವಾಲಯಗಳಿಗೆ ಕರ್ಕೊಂಡು ಬರ್ತಾರೆ. ಕಾವೇರಿಯ ತೀರದಲ್ಲಿ ಉದ್ದಕ್ಕೆ ಇದ್ದಂತಹ ದೇವಾಲಯಗಳು, ರಾಮೇಶ್ವರದಲ್ಲಿ ಅದು ಶಿವಲಿಂಗವನ್ನು ಪ್ರತಿಷ್ಠಾಪಿಸುತ್ತಾರೆ. ಆಮೇಲೆ ನಮ್ಮ ರಾಮನಾಥಪುರಂ ಇರ್ಬೋದು, ನಮ್ಮ ನರಸೀಪುರದ ಅಗಸ್ತ್ಯೇಶ್ವರ ದೇವಸ್ಥಾನ ಇರ್ಬೋದು, ಇಲ್ಲಿ ಎಲ್ಲಿಗೂ ಎಲ್ಲ ಕಡೆಗೂ ರಾಮನನ್ನು ಕರ್ಕೊಂಡ್ಬರ್ತಾರೆ. ಇದರಿಂದ ಡಬಲ್ ಅಚೀವ್ಮೆಂಟ್. ರಾಮನ ಪ್ರಾರಬ್ಧ ಮಾತ್ರ ಹೋಗುವುದಲ್ಲ, ನಮಗೆಲ್ಲರಿಗೂ ಇಂಥ ಜಾಗಕ್ಕೆ ಹೋಗಿ ಪೂಜಿಸಿದರೆ ನಿಮ್ಮ ಪ್ರಾರಬ್ಧ ಹೋಗ್ತದೆ ಅಂತ ಹೇಳೋದನ್ನು ಅಗಸ್ತ್ಯರು ಅಂದೇ ನೋಟಿಫೈ ಮಾಡಿದರು. ಇನ್ನು ರಾಮನ ಪಾದಸ್ಪರ್ಶದಿಂದ ಅಷ್ಟು ಭೂಮಿಯೂ ಪವಿತ್ರವಾಯಿತು. ನಮ್ಮ ಸಂಸ್ಕೃತಿಗೆ ಆ ರಾಮನ ಒಂದು ಜೋಡಣೆ ಇದೆಯಲ್ಲ, ಅಗಸ್ತ್ಯರು ಮಾಡಿದಾಗ ಇನ್ಯಾರು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿಯ ಒಂದು ಕೆಲಸವನ್ನು ಮಾಡಿದರು. ಇದೆಲ್ಲ ಆದ ನಂತರ ಶ್ರೀರಾಮನ ಪಟ್ಟಾಭಿಷೇಕ ಆಗ್ತಾರೆ. ಪಟ್ಟಾಭಿಷೇಕಕ್ಕೆ ಅಗಸ್ತ್ಯರು ದಕ್ಷಿಣ ಭಾರತದ ಋಷಿ ಸಮೂಹಗಳನ್ನು ಕರ್ಕೊಂಡು ಹೋಗ್ತಾರೆ. ನೀವು ವಿಂಧ್ಯ ಪರ್ವತನ ಹೇಗೆ ಕ್ರಾಸ್ ಮಾಡಿದ್ರಿ ಅಂತ ಕೇಳ್ಬೋದು, ಅದಕ್ಕೆ ಉಲ್ಲೇಖ ಇದೆ. ಅವರು ಒರಿಸ್ಸಾದ ಆ ಕಡೆಯಿಂದ ಹೋಗ್ತಾರೆ. ಹೋಗಿ ಅಲ್ಲಿ ಋಷಿಮುನಿಗಳೆಲ್ಲ ಹೇಳ್ತಾರೆ, ಅಗಸ್ತ್ಯರೇ ನೀವು ಈಗ ಅಸೆಂಬ್ಲಿಯನ್ನು ಅಡ್ರೆಸ್ ಮಾಡಿ ಅಂತ. ನೀವು ಅದನ್ನು ವಾಲ್ಮೀಕಿ ರಾಮಾಯಣದಲ್ಲೇ ನೋಡ್ಬೋದು, ಉತ್ತರಾಖಂಡದಲ್ಲಿ. ಅಲ್ಲಿ ಮನುಕುಲದ ಚರಿತ್ರೆಯನ್ನು ಅಗಸ್ತ್ಯರು ಇಡೀ ಸಮೂಹಕ್ಕೆ ಒತ್ತು ಹೇಳ್ತಾರೆ. ಅನಾದಿಯಿಂದ ರಾಮ ಪಟ್ಟಾಭಿಷೇಕರ ತನಕ ಏನೇನು ನಡೆಯಿತು ಅಂತ ಹೇಳೋದನ್ನು ಅವರು ಸವಿವರವಾಗಿ ಹೇಳ್ತಾರೆ. It shows that Agastyar was one of the greatest historian. ಎಲ್ಲ ಇವೆಂಟ್ಸ್ಗಳನ್ನು ಅವರು ಹೇಳ್ತಾರೆ. ಅದಾದ ನಂತರ ದಕ್ಷಿಣಕ್ಕೆ ಬಂದಂತಹ ಅಗಸ್ತ್ಯರು ಇಲ್ಲಿ ಜಲ ಸ್ತಂಭನಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅವರ ಜನಸ್ತಂಭದಿಂದ ಹೊರಗೆ ಬರುವಂತಹ ಅವಧಿಯಲ್ಲಿ ಇಂದ್ರ ಶ್ರೀರಾಮನನ್ನು ಅಲ್ಲಿ ಕರ್ಕೊಂಡ್ಬರ್ತಾರೆ. ಹೊರಗೆ ಬಂದಂಥ ಅಗಸ್ತ್ಯರು ಶ್ರೀರಾಮನಿಗೆ ಎಲ್ಲ ಬೋಧನೆಯನ್ನು ಕೊಟ್ಟು, ಆ ಹೊತ್ತಿಗಾಗಲೇ ಸೀತಾದೇವಿ ಮತ್ತು ಲಕ್ಷ್ಮಣರು ಹೋಗಿರ್ತಾರೆ, ಇರುವುದಿಲ್ಲ ಭೂಮಿಯಲ್ಲಿ. ರಾಮನಿಗೆ ನಿನ್ನ ಅವತಾರ ಉದ್ದೇಶ ಆಯಿತು ಅಂತ ಹೇಳುವಂಥ ಒಂದು ವಿಷಯವನ್ನು ಅಗಸ್ತ್ಯರು ಅರ್ಹುತ್ತಾರೆ. ಅದಲ್ಲದೆ ಅಗಸ್ತ್ಯರ ಕಾವ್ಯದಲ್ಲಿದೆ, ಪಾಂಡ್ಯ ರಾಜನ ಬಹಳ ಸಮೃದ್ಧವಾದಂಥ ಎಲ್ಲ ಏನು ಅವನು ಕಾಣಿಕೆ ಕೊಟ್ಟಿದ್ದ ಅಳಿಯನಿಗೆ, ಅಂದರೆ ಅಜರಥನಿಗೆ, ಅದು ಎಲ್ಲವನ್ನು ಋಷಿಮುನಿ ಅಜರಥ ತಗೊಂಡೋಗಿರಲಿಲ್ಲ, ಅದು ಭೂಗತಾಗಿತ್ತು. ಅಂದರೆ ಭೂಮಿಯಲ್ಲಿ ಹುದುಗಿಟ್ಟದ್ದಂತಹ ಮುತ್ತುರತ್ನಗಳನ್ನು ಎಲ್ಲವನ್ನು ತಗೊಂಡೋಗಿ ಸಿದ್ಧರು ಅಗಸ್ತ್ಯರಿಗೆ ಕೊಡ ಮಾಡುತ್ತಾರೆ ಅಂತ. ಯುಗಾಂತರ ಋಷಿ ಅಂತ ಹೇಳುವವರು ಅದನ್ನು ನೋಡ್ಕೊಂಡಿರ್ತಾರೆ ಅಂತ. ಆ ಒಂದು ಕೊಡುಗೆಯಿಂದ ಜಗತ್ತಿನಾದ್ಯಂತ ಶ್ರೀರಾಮ ಗುರುಕುಲಗಳನ್ನು ಸ್ಥಾಪಿಸಿದ ಅಂತ. ಧರ್ಮ ಸಂಸ್ಥಾಪನೆ ರಾಮ ಮಾಡಿದ್ದರ ಹಿಂದೆ ಅಗಸ್ತ್ಯರ ಎಷ್ಟು ದೊಡ್ಡ ಕೊಡುಗೆ ಇದೆ ಅಂತ ಹೇಳೋದನ್ನು ನಾವು ಕಾಣ್ಬೋದು.
ಹೌದು, ಅವ್ರ ಸಮ್ಮುಖದಲ್ಲೇ ಇಷ್ಟೆಲ್ಲ ಒಂದು ನಡೀತು.
ಸೊ ಈ ರೀತಿ ಸಮೂಹದಲ್ಲಿ ಇಂದಿಗೂ ನಮಗೆ ಭರವಸೆ ಅಗಸ್ತ್ಯರೇ. ಈ ಭಾರತ ಈಗ ಅಷ್ಟೊಂದು ಸವಾಲುಗಳನ್ನು ಎದುರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ non Islamic, non Christ nations ಏನಿದೆ, ಅವರು ಎಲ್ಲರನ್ನು ಅಗಸ್ತ್ಯರನ್ನ ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ನಾವು ಮಾಡಲಿಕ್ಕೆ ಸಾಧ್ಯತೆ ಇದೆ.